ಓಂ ಗುರುಭ್ಯೋಂ ನಮಃ. ಹರಿ ಓಂ. ನಾನು ನಿಮ್ಮ ಮನೆ ಮಗಳು ಕವಿತಾ ಮಾತಾಡ್ತಿರೋದು. ಇವತ್ತು ಎಲ್ಲರಿಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ, ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ. ನನ್ನ ವ್ಯೂವರ್ಸ್ಗೆ ಹಾಗೆ ನನ್ನ ವೀಡಿಯೋಸ್ಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತೇನಂದರೆ ನನ್ನ ಮಗ ಸ್ಕೂಲ್ಗೆ ಹೋಗ್ಬೇಕಾಯ್ತು. ಅದು ಯೂನಿಫಾರ್ಮ್ ನಿನ್ನೆ ನೈಟೆಲ್ಲ ಮಳೆ ಬಂದು ತೋದಿತ್ತು. ಆಕೆ ಅಮ್ಮ ಎಲ್ಲ ಹಸಿ ಹಸಿ ಐತಿ, ತಣ್ಣ ತಣ್ಣಗೈತಿ, ಐರನ್ ಮಾಡಿಕೊಡು ಅಂತಂದ. ಮಾಡ್ತಾಯಿದ್ದೀನಿ. ಅವನಿಗಿನ್ನು ಸ್ಕೂಲಿಗೆ ರೆಡಿ ಮಾಡಬೇಕು. ಸ್ಕೂಲಿಗೆ ಹೋದ್ಮೇಲೆ ನಂದೇನಿದ್ರು ಕೆಲಸ. ತಗೊಂಡೋಗಲ್ಲ ಅವನು.
ಒಂದು ಬಾಟಲ್, ಒಂದು ಯೋಗ ಮ್ಯಾಟ್.
ಒಂದು ಬಾಟಲ್ಲು, ಒಂದು ಯೋಗ ಮ್ಯಾಟ್ ಅಂತೆ.
ಹಂಗೆ ಎಲೆಕ್ಷನ್ ಮಾಡಿಸ್ತಾರೆ ಸ್ಕೂಲಲ್ಲಿ.
ಹ್ಞೂ, ಅವ್ರ ಸ್ಕೂಲಲ್ಲಿ ಎಲೆಕ್ಷನ್ ಮಾಡಿ. ಇವತ್ತೇನು ತಿಂಡಿ ತಗೊಂಡು ಹೋಗಂಗಿಲ್ಲ ಅಂತಂದು ಇವತ್ತು ತಿಂಡಿ ಮಾಡಿಲ್ಲ ನಾವು. ಈಗೆಲ್ಲ ಪ್ರಿಪೇರ್ ಮಾಡಬೇಕು. ಇವತ್ತು ನಮ್ಮ ಮನೆ ದೇವರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ವಾರ. ಇವತ್ತೆಲ್ಲ ಕಸ ಹೊಡೆದು, ನೆಲ ಒರೆಸಿ, ಪೂಜೆ ಮಾಡಿ ನಾನು ಡ್ಯೂಟಿಗೆ ಹೊರಡಬೇಕು. ಕ್ಲಾಸು ಹೊರಟಿದ್ದಾನೆ ಸ್ಕೂಲ್ಗೆ. ಭುವನ್, ಬಾಯ್ ಮಾಡಿ.
ಬಾಯ್ ಬಾಯ್.
ನಂದ, ನೀರು ಜಾಸ್ತಿ ಬಿಸಿ ಇರಲ್ಲ, ಸ್ವಲ್ಪ ಬಿಸಿ ಇರಲ್ಲ. ಬೈಬೇಕಂತಲೇ ಬಂದಿದ್ದಾಳೆ ಇವತ್ತು. ಬೆಳಗ್ಗೆ 5:30ಗೆ ಫೋನ್ ಮಾಡಿದ್ದಾಳೆ, ನಾನು ಪಿಕ್ ಮಾಡಿಲ್ಲ. ಯೋಗ ಕ್ಲಾಸ್ಗೆ ಹೋಗೋಣ, ಯೋಗ ಕ್ಲಾಸ್ಗೆ ಹೋಗೋಣ ಅಂತಂದು ಹೇಳಿದ್ಲು. ನಾನು ಪಿಕ್ ಮಾಡಿಲ್ಲ, ಬಂದಿದ್ದಾಳೆ. ನೋಡೋಣ ಏನು ಮಂಗಳಾರತಿ ಎತ್ತುತ್ತಾಳೋ ಗೊತ್ತಿಲ್ಲ. ಅವ್ರ ಭಾಷೆ ತುಳು ಭಾಷೆ, ತುಳು ಭಾಷೆ ಮಾತಾಡ್ತದೆ.
ಇಲ್ಲ, ಯೋಗ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ನೀನು ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಬಿಟ್ರೆ ನಿಜವಾಗ್ಲೂ ಹೇಳಿದ್ರೆ ನಿಂಗೆ ಮಾತ್ರ ಖಂಡಿತ ಅರ್ಥ ಆಗಲ್ಲ ಕಣೆ.
ಇಲ್ಲ.
ಅಷ್ಟು ಸಖತ್ತಾಗಿದೆ.
ಬರ್ತಾ ಇಲ್ಲ, ಬರ್ತಾ ಇದ್ದೆ ನಾನು. ಅದು ರಾತ್ರಿ ಹೋಮ್ವರ್ಕ್ ಮಾಡಿದಾಗಲೇ ಅಲ್ಲೇ 11:30 ಆಗಿತ್ತು. ಸೈಲೆಂಟ್ ಮಾಡ್ಕೊಂಡು ಮಾಡ್ತಾ ಇದ್ನ, ಹಂಗಾಗಿ ಅದು ಸೈಲೆಂಟ್ ಆಗ್ಬಿಟ್ಟೈತಿ.
ಇಲ್ಲಿಗೆ ಬರ್, ನಿಂಗೆ ಹತ್ರ ಇರ್ಬೋದು, ಆದ್ರೆ ಅಲ್ಲಿಗೆ ಬಾ. ಅಲ್ಲಿ ಬೇಸಿಕ್ ಇಂದ ಕಲಿಸ್ತಾರೆ. ಯಾಕೆ ಹೇಳು, ಇಲ್ಲಿ ಏನ್ ಗೊತ್ತಾ, ಬೇಗ ಬೇಗ ಸೂರ್ಯ ನಮಸ್ಕಾರ 186 ಮಾಡ್ತಾರೆ, ಆಮೇಲೆ 80 ಬೇರೆ ಆಸನಗಳೆಲ್ಲ ಮಾಡ್ತಾರೆ.
ನನ್ನ ಫ್ರೆಂಡ್ಸ್ ಬಂದಿದ್ರು. ಈಗ ಟೀ ಟೀ ಕುಡಿಯಲ್ಲ ಅವಳು, ಕಾಫಿ ಕುಡಿಯೋದು. ಕಾಫಿ ಕಾಫಿ ಕಾಸ್ಕೊಟ್ಟೆ. ಅವ್ಳು ಕುತ್ಕೊಂಡು ಅಲ್ಲಿ ಏನೋ ಒಳಗಡೆ ಗ್ರೂಪ್ ಏನೋ ಕ್ರಿಯೇಟ್ ಮಾಡ್ತಾ ಇದ್ದಾಳೆ. ನಾನು ಅದನ್ನು ನಮ್ಮ ಮನೆಯವರಿಗೆ ಟೈಮ್ ಆಗುತ್ತೆ ಅಂತ ನಾನು ಅಡುಗೆ ಮನೆಗೆ ಬಂದೆ. ಅವಳೇನೋ ಗ್ರೂಪ್ ಕ್ರಿಯೇಟ್ ಮಾಡ್ತಾಳೆ ಅವ್ಳ ಫ್ರೆಂಡ್ಸ್, ಇದ್ರ ಫ್ರೆಂಡ್ಸ್ದು, ಯೋಗ ಫ್ರೆಂಡ್ಸ್ದು. ಯೋಗ ಕ್ಲಾಸ್ಗೆ ಹೋಗಿಲ್ಲ ಅಂತಂದು ಬೈಯೋಕ್ಕೋಸ್ಕರ ಬಂದಿದ್ದಾಳೆ ಮನೆಗೆ ಬೆಳಗ್ಗೆನೇ. ಚೆನ್ನಾಗಿ ಬೈದ್ಲು, ಅದನ್ನೆಲ್ಲ ರೆಕಾರ್ಡ್ ಮಾಡಲಿಲ್ಲ ನಾನು. ಚೆನ್ನಾಗಿ ಬೈದ್ಲು, ಬೈಸ್ಕೊಂಡು ಇಲ್ಲಿ ಅಡುಗೆ ಮನೆಗೆ ಬಂದಿದ್ದೀನಿ. ಯಾಕೆ ಬರಲ್ಲ, ಯಾಕೆ ಬರಲ್ಲ ಅಂತ ಕೇಳ್ತಾವಳೆ. ಏನು ಅಂದರೆ ಒಂದು ವಿಷಯ ಅಂದರೆ ಫ್ರೆಂಡ್ಸ್, ಎಷ್ಟಾದರೂ ಕೆಲಸ ಮಾಡ್ಬೋದು, ಇಲ್ಲ ಅಂತಲ್ಲ. ಬೆಳಗ್ಗೆ ಏಳೋದೈತಲ್ಲ, ಅದು ಬಲು ಹಿಂಸೆ ನನಗೆ. ಹಂಗಾಗಿ ನನಗೆ ಯೋಗ ಕ್ಲಾಸ್ಗೆ ಹೋಗೋಕ್ಕೆ ಕರೆ ಡ್ಯಾನ್ಸ್ ಮಾಡು.
ಇದು ಒಂದು ಯೋಗ ಕಣೆ. ಇವಾಗ ನಿಂಗೆ ಇದು ನಿನಗೆ ಇದು ಕುಣಿಯಕ್ ಬರಲ್ಲ, ಹೆಂಗ್ ಕುಣಿತಾರೆ ಅಂತ ಹೇಳಕ್
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು ಅಂತಾಳೆ. ನನಗೆ ಡ್ಯಾನ್ಸ್ ಮಾಡಕ್ ಬರ್ತಾ ಇಲ್ಲ.
ಡ್ಯಾನ್ಸ್ ಮಾಡ್ತಾವಳೆ.
ಇದು ಯೋಗ. ಏನೇ ನೀನು ಈ ತರ ಮಾಡಿದ್ರು ಯೋಗನೇ, ಈ ತರ ಮಾಡಿದ್ರು ಯೋಗನೇ. ನೋಡು, ಹಿಂಗೆ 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 ಮಾಡಿದ್ರು ಇದು ಯೋಗನೇ. ಅಂದ್ರೆ ಎಲ್ಲ ಒಂಥರ ಎಲ್ಲದಕ್ಕೂ ವರ್ಕ್ ಸಿಗುತ್ತೆ. ನಾನು ಕಲ್ತ್ಕೊಂಡಿರೋ ಸತ್ಯ.
ಆಯ್ತು, ಮಾಡು.
ತುಂಬಾ ಖುಷಿ ಆಗುತ್ತೆ.
ನನ್ ಮಾತ್ರ ಕರಿಬೇಡ ಡ್ಯಾನ್ಸಿಂಗ್.
ಯಾಕೆ?
ನನಗೆ ಬರಲ್ಲ.
ಮಾಡಿ ಬಾರಿ.
ನಮ್ಮ ಮನೆಯವರು ಡ್ಯೂಟಿ ಹತ್ರ ಬಿಟ್ಟು ಹೋಗ್ತೀನಿ, ಬೇಗ ಹೊರಡು ಅಂತ ಹೇಳಿದರು. ಇವತ್ತು ತಿಂಡಿ ಇರಲಿಲ್ಲ, ಇವತ್ತು ಮುದ್ದೆ ಅನ್ನ ಸಾರು ಮಾಡಿಕೊಟ್ಟೆ ನಮ್ಮ ಮನೆಯವ್ರಿಗೆ. ಹಾಗಾಗಿ ಬೇಗ ಬೇಗ ಬಿಡ್ತೀನಿ ಅಂತ ಹೇಳಿದರೆ ಅದಕ್ಕೆ ಬೇಗ ಬೇಗ ಹೊರಟು ರೆಡಿ ಆಗ್ತೀನಿ. ಬಸ್ಗೆ ಹೊರಡ್ಬೇಕಂದ್ರೆ ಅಳು ಬರುತ್ತೆ, ಯಾಕಂದರೆ 1 ಅವರ್ ಆಗುತ್ತೆ ನಾನು ಕೆಲ್ಸಕ್ಕೆ ಹೋಗೋ ಜಾಗಕ್ಕೆ. ಹಾಗಾಗಿ ನಮ್ಮ ಮನೆಯವ್ರು ಅಲ್ಲೇ ಬಿಡ್ತೀನಿ ಅಂದರೆ ಒಂಥರ ಖುಷಿಯಾಗಿದೆ. ಅದಕ್ಕೆ ಬೇಗ ಬೇಗ ಹೊರಡೋಣ, ಬಿಟ್ಬಿಟ್ಟು ಹೋಗ್ತಾರೆ, ಹೆಂಗೋ ನನಗೊಂದು 10 ನಿಮಿಷ ಇದು ಟೈಮ್ ಸೇವ್ ಆಗುತ್ತೆ ಅಂತಂದು ಬೇಗ ಹೊರಡ್ತಾಯಿದ್ದೀನಿ. ಡ್ಯೂಟಿಗೆ ಹೊರಟೆ. ಇನ್ನೇನು ಮಳೆ ಬೆಳಗ್ಗೆ ಎದ್ದ ಹಂಗೆ ಜಿನಿ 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 ಅಂತ ಹಿಡ್ಕೊಂಡತಿ. ಮಳೆನೂ ಜಾಸ್ತಿ ಆಗೈತಿ ಇವತ್ತಿನ್ನು. ಇನ್ನೂ ಜಾಸ್ತಿ ಮಳೆ ಬರೋ ಮೂಮೆಂಟ್ ಏನೋ ಕಾಣಿಸ್ತಾ ಇದೆ, ಯಾಕೆಂದರೆ ತುಂಬಾ ಮಳೆ ಮಾಡಾಗಿದೆ, ಮಳೆನೂ ಬರ್ತಾ ಇದೆ. ಇವತ್ತು ಬಿಸಿಲಿನ ಮುಖನೇ ಇಲ್ಲ ಇವತ್ತು, ಅಷ್ಟು ಇದಾಗಿದೆ. ಇವತ್ತು ಬಂದು ನಮ್ಮ ಮನೆಯವ್ರು ಬಿಟ್ಟೋದ್ರು. ಬಿಟ್ಟೋದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಆಯಿತು. ಎಲ್ಲ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀನಿ. ನೀರು ಬೇರೆ ಇರಲಿಲ್ಲ ನನಗೆ. ನೀರು ನೀರು ತಂದ್ಕೊಡಿ, ನೀರು ತಂದ್ಕೊಡಿ ಅಂತೇಳಿ 2-3 ದಿವಸ ಆಯ್ತು ಹೇಳ್ತಾ ಇದ್ದೆ, ನೀರು ತಂದು ಕೊಟ್ಟಿರಲಿಲ್ಲ. ಇವತ್ತು ಸ್ವಲ್ಪ ಲೇಟಾಗಿ ಹೋಗ್ತೀನಿ ನಾನು, ನೀರು ತಂದು ಕೊಟ್ಟು ಹೋಗ್ತೀನಿ ಅಂತ ಹೇಳಿ ಇವತ್ತು ನೀರು ತಂದು ಕೊಟ್ಟೋದ್ರು. ನೀರು ತಂದು ಕೊಟ್ಟು ಹೋದ್ಮೇಲೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಇದು ಮಾಡ್ತಾಯಿದ್ದೀನಿ. ನೋಡಿ, ನಾನು ಪೂಜೆ ಮಾಡಿರೋ ರಾಯರು, ತಿಮ್ಮಪ್ಪ. ನಮ್ಮ ಮನೆಯಲ್ಲೂ ರಾಯರು ಇದ್ದಾರೆ, ಮತ್ತು ನಮ್ಮ ಪಾರ್ಲರಲ್ಲೂ ರಾಯರು, ತಿಮ್ಮಪ್ಪ. ತುಂಬಾ ಗಾಳಿ ಇದೆ, ಮಳೆ ಮೋಡ ಇದೆ, ಚುಮು ಚುಮು ಮಳೆ ಬರ್ತಾ ಇದೆ, ತುಂತುರು ಮಳೆ. ತುಂಬಾ ವಾತಾವರಣ ತುಂಬಾ ಕೂಲಾಗಿದೆ. ಇನ್ನೇನು ಸಾಯಂಕಾಲ ಆಯಿತು, ಟೀ ಕುಡಿಯೋ ಟೈಮು. ಪಕ್ಕದ ಬಜ್ಜಿ ಸ್ಮೆಲ್ಲು ಏನು ಘಮ ಘಮ ಅಂತದ್ದು ಬಜ್ಜಿ ಸ್ಮೆಲ್ಲು. ಫ್ರೆಂಡ್ಸ್, ಡ್ಯೂಟಿ ಟೈಮ್ ಮುಗೀತು. ಇನ್ನೇನೋ ಕ್ಲೈಂಟ್ಗಳೆಲ್ಲ ಹೋದರು, ಇನ್ನೇನೋ ನಾನು ಹೊರಡ್ತೀನಿ. ಬಾಯ್. ಈಗ ಬಸ್ ಇಳಿದ್ವಿ. ಈಗಿನ ಮನೆ ಒಳಗೆ ಬಂದೆ. ನನ್ನ ಮಗಳು ಟೀ ತರಕ್ಕೆ ಹೋಗಿದ್ದಾಳೆ, ಟೀ ಬಿಸಿ ಮಾಡ್ಕೊಂಡು ಟೀ ತರಕ್ಕೆ ಹೋಗಿದ್ದಾಳೆ. ನನಗೆ ಮುದ್ದೆ ಏನು ಮಾಡಿದಾಳೆ ಅಡುಗೆ ಗೊತ್ತಿಲ್ಲ. ಪ್ರಿಯಾ, ಅಡುಗೆ ಏನು ಮಾಡಿದೀಯಾ ಪ್ರಿಯಾ? ಏನು ಸಾರು? ಹ್ಞೂ, ಬೆಳಗ್ಗೆ ಬಜ್ಜಿ ಮುದ್ದೆ ಮಾಡಿಬಿಟ್ಟೋಗಿದೆ. ನಮ್ಮ ಕಡೆಗೆ ಬಜ್ಜಿ ಮುದ್ದೆ ಅಂದರೆ ಗೊತ್ತಾಗುತ್ತೆ, ನಿಮಗೆ ಬಜ್ಜಿ ಮುದ್ದೆ ಅಂದರೆ ಅಷ್ಟು ಗೊತ್ತಾಗಲ್ಲ. ಬೆಳಗ್ಗೆ ಬಜ್ಜಿ ಜವಳಿಕಾಯಿ ಹಾಕ್ಬಿಟ್ಟು ಬಜ್ಜಿ ಮಾಡಿ ಮುದ್ದೆ ಮಾಡಿ ಹೋಗಿದ್ದೆ. ಈಗ ಅದೇ ಸಾಂಬಾರಿಗೆ ಮುದ್ದೆ ಮಾಡೋವಳೆ. ಊಟ ಮಾಡ್ತೀನಿ. ಇವತ್ತಾಗಿ ಇಷ್ಟು ಇವತ್ತು ನನ್ನ ಬ್ಲಾಗು. ನಮಸ್ಕಾರ, ಗುಡ್ ನೈಟ್ ಫ್ರೆಂಡ್.